ಆ, ನಮ್ಮ ನಮಸ್ತೆ ಗಣೇಶ ಗೆಳೆಯರ ಬಳಗ ಏನಿದೆ, ಇದು ಗಣೇಶ ಉತ್ಸವ, ಇದು ಗಣೇಶೋತ್ಸವ. ಇದು ಬರೀ ಗಣೇಶ ಹಬ್ಬ ಅಷ್ಟೇ ಅಲ್ಲ, ಉತ್ಸವ. ಈ ಉತ್ಸವಕ್ಕೆ ಒಂದು ಆ, ಅದಕ್ಕೆ ಆದಂಥ ಒಂದು ಅಟ್ರಾಕ್ಷನ್ ಅಂತ ಏನಿದೆ, ನಮ್ಮ ನೋಡಿ ಒಂದು ಎಂಟು ವರ್ಷದ ಹುಡುಗನಿಂದ ಹಿಡಿದು ಒಂದು ಎಂಬತ್ತು ವರ್ಷದ ಹಿರಿಯವರೆಗೂ ಒಟ್ಟಿಗೆ ಕೆಲಸ ಮಾಡುವಂಥ ಒಂದು ಅವಕಾಶ, ಒಟ್ಟಿಗೆ ಬೆರೆಯುವಂಥ ಒಂದು ಅವಕಾಶ ಆ, ನಮ್ಮ ಗಣೇಶೋತ್ಸವದಲ್ಲಿರುತ್ತೆ. ನಾವು ಇದನ್ನು ಸಂಭ್ರಮಾಚರಣೆ ಥರ ಮಾತಾಡ್ತೀವಿ. ಇದಕ್ಕೆ ನಾವೊಂದು ಒಳ್ಳೆ ಆ, ಆಯಾಮ ಕೊಡಬೇಕಂತ ಅನ್ನ ಸಂತರ್ಪಣೆ ಅಂತ ಏನು ನಾವು ಶುರು ಮಾಡಿದ್ವಿ, ಅದು ಈಗ ನಮ್ಮ ಇಡೀ ನಮ್ಮ ಯಲಹಂಕ ವಾರ್ಡ್ದಲ್ಲಿ ತುಂಬ ಫೇಮಸ್ ಆಗಿ ತುಂಬ ಚೆನ್ನಾಗಿ ನಡೀತಾ ಇದೆ. ಸೊ ಎಲ್ಲರೂ ತುಂಬ ಸಂತೋಷವಾಗಿ ಇದನ್ನು ಅನುಭವಿಸ್ತಾ ಇದ್ದಾರೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ನಟರಾಜ ಅಂತ.
ಶಿಸ್ತು ಅನ್ನೋದು ಭಾಳ ಇಂಪಾರ್ಟೆಂಟು. ಈ ಶಿಸ್ತು ಅನ್ನೋದು ನಿಮ್ಮ ಸುಮಸ್ ನಮಸ್ತೆಸ್ತು ಗಣೇಶ ಸಂಘದಲ್ಲಿ ನಾವು ಕ- ಕಂಡಿದ್ದೀವಿ ಸರ್. ಈ ಸಂದರ್ಭದಲ್ಲಿ ನಿಮ್ಮ ಮಾತು.
ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಆ, ಪ್ರಪ್ರಥಮವಾಗಿ ನೀವು ಏನು ಹೇಳ್ತಾ ಇದ್ದೀರೋ, ಈಗ ಶಿಸ್ತು ಅನ್ನೋದು ಶಿಸ್ತು ಅನ್ನೋದು ನಮ್ಮ ಎಂಟು ವರ್ಷಲಿದ್ದ ಎಲ್ಲ ಯಲಹಂಕ ಉಪನಗರದಲ್ಲಿ ಎಲ್ಲರೂ ನೋಡ್ತಾ ಇದ್ದಾರೆ. ನ ನಮಸ್ತೆಸ್ತು ಗಣೇಶ ಗೆಳೆಯರ ಬಳಗದಲ್ಲಿ ಎಷ್ಟು ಶಿಸ್ತಿದೆ ಅಂದರೆ, ಎಂಟು ವರ್ಷ ಹುಡುಗಲಿದ್ದ ಎಂಬತ್ತು ವರ್ಷ ಸೀನಿಯರ್ ಸಿಟಿಸನ್ಸ್ ಆಗಲಿ ಎಲ್ಲರಿಗೂ ಒಂದೇ ಇದು ಇರುತ್ತೆ ರೆಸ್ಪೆಕ್ಟು. ಅದರಲ್ಲಿದ್ದ ಎಂಟು ವರ್ಷಲಿದ್ದ ಅದ್ಧೂರಿಯಾಗಿ ನಡೀತಾ ಇದೆ. ಈಗ ಇವತ್ತಿನ ಕಾರ್ಯಕ್ರಮ ಸಾಯಂಕಾಲ ಕಾರ್ಯಕ್ರಮ, ಎರಡನೇ ದಿನ ನಡೀತಾ ಇರೋ ಕಾರ್ಯಕ್ರಮ ಆರ್ಕೆಸ್ಟ್ರಾ ಇರುತ್ತೆ. ಆರ್ಕೆಸ್ಟ್ರಾ ನಂತರ ಈ ವರ್ಷ ಬೆಂಗಳೂರು ಉತ್ತರ ಭಾಗದಲ್ಲಿ ಯಾರಾಗಲಿ ವಿಶೇಷವಾಗಿ ಲಡ್ಡುವನ್ನು ಆ್ಯಕ್ಷನ್ ಮಾಡಿಲ್ಲ. ಆ ಆ್ಯಕ್ಷನ್ನ ಪ್ರಾರಂಭ ಮಾಡೋದಕ್ಕೆ ಯೋಚನೆ ಮಾಡ್ತಾಯಿದ್ವಿ. ಇವತ್ತು ಸಾಯಂಕಾಲ ಎಂಟು ಗಂಟೆಗೆ ಇವತ್ತು ಸಾಯಂಕಾಲ ಎಂಟು ಗಂಟೆಗೆ ಆ್ಯಕ್ಷನ್ ಮಾಡಬೇಕಂತ ನಮ್ಮ ಆಯೋಜಕರೆಲ್ಲರೂ ಸೇರಿ ತೀರ್ಮಾನ ಮಾಡಿದ್ದಾರೆ. ಎಲ್ಲರೂ ಆ್ಯಕ್ಷನ್ಗೆ ಭಾಗವಹಿಸಿ ಆ ಲಡ್ಡುವನ್ನು ಕೊಂಡ್ಕೋಬೋದು.
ನಿಮ್ಮ ಹೆಸರು?
ಸಾಂಬಶಿವ.
ಸಮಸ್ತ ನಾಡಿನ ಜನತೆಗೆ ಗಣೇಶ ಚತುರ್ಥಿಯ ಶುಭಾಶಯಗಳು. ವೈಯಕ್ತಿಕವಾಗಿ ಮತ್ತು ನಮ್ಮ ನಮಸ್ತೆಸ್ತು ಗಣೇಶ ಗೆಳೆಯರ ಬಳಗದ ಪರವಾಗಿ. ಮೊದಲನೇದಾಗಿ ಹೇಳ್ಬೇಕಂದ್ರೆ, ಗಣೇಶ ಚತುರ್ಥಿ ಅನ್ನೋದು ಒಂದು ಮುಂಚಿನ ಕಾಲದಿಂದನೂ ಗಣೇಶನ ಭಕ್ತರು ಹಿಂದೂಗಳು ಮಾತ್ರ ಇದನ್ನು ಒಂದು ಹಬ್ಬಕ್ಕೆ ಆಚರಿಸ್ತಾ ಇದ್ರು. ಇದು ಒಂದು ಅವರವರ ಮನೆಯ ವೈಯಕ್ತಿಕ ಗಣೇಶ ಹಬ್ಬ ಆಗಿತ್ತು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಭಾರತ ಒಂದು ನಮಗೇನು ಸ್ವತಂತ್ರ ಹೋರಾಟ ಇತ್ತು, ಸ್ವತಂತ್ರ ಹೋರಾಟ ಬಂದು ಇದರಲ್ಲಿ ಅನೇಕ ಸ್ವತಂತ್ರ ಹೋರಾಟಗಾರರಿದ್ದಾರೆ. ಆದರೆ ಇದರಲ್ಲಿ ಗಣೇಶಂದು ಒಂದು ಪಾತ್ರ ಇದೆ. ಯಾಕಂದರೆ ಹಿಂದ್ ಪ್ರತಿಯೊಂದು ಭಾರತೀಯರನ್ನ ಒಗ್ಗೂಡಿಸಿ ಭಾರತೀಯರೆಲ್ಲ ಒಂದು ಏಕ ಏಕತೆಯಿಂದ ಒಟ್ಟಿಗೆ ಸೇರಿ ಸ್ವತಂತ್ರ ಹೋರಾಟ ಮಾಡೋದಕ್ಕೆ ಒಂದು ಕಾರಣ ಆಗಿರೋದು ನಮ್ಮ ಗಣೇಶ ಹಬ್ಬ ಅಂತ ಹೇಳ್ಬೋದು. ಯಾಕಂದರೆ ಸನ್ಮಾನ್ಯ ಬಾಲಗಂಗಾಧರ ತಿಲಕ್ ಅವರು ಗಣೇಶ ಹಬ್ಬನ ಒಂದು ಸಾಮೂಹಿಕವಾಗಿ ಒಂದು ಹೊರಗಿನ ಪ್ರಪಂಚದಲ್ಲಿ ಒಂದು ಜನರನ್ನ ಒಟ್ಟಿಗೆ ಸೇರ್ಸೋಕ್ಕೋಸ್ಕರ ಒಂದು ಗ- ದೊಡ್ಡ ಅದ್ಧೂರಿ ಕಾರ್ಯಕ್ರಮವಾಗಿ ಕರೆ ಕರೆ ಕೊಟ್ಟರು.
ಅವರ ಕರೆ ಪ್ರಕಾರ ಪ್ರತಿಯೊಂದು ಗಲ್ಲಿ ಗಲ್ಲಿಯಲ್ಲಿ, ರೋಡ್ ರೋಡಲ್ಲಿ <clears throat> ಪ್ರತಿ ಹಿಂದೂ ಕಾರ್ಯಕರ್ತರು ಗಣೇಶ ಹಬ್ಬ ಅಂತ ಆಚರಿಸಿದ್ರು. ಇದು ಬರೀ ಗಣೇಶ ಹಬ್ಬ ಆಗದೆ ಪ್ರತಿಯೊಬ್ಬ ಹಿಂದೂಗಳನ್ನ ಅಟ್ಲೀಸ್ಟ್ ಒಂದು ವರ್ಷಕ್ಕೊಂದ್ಸಲನಾದ್ರೂ ಬಹುದೊಡ್ಡ ಸಂಖ್ಯೆಯಲ್ಲಿ ಸೇರಿಸುವಂಥ ಕಾರ್ಯಕ್ರಮ ಆಯಿತು. ಅದೇ ಒಂದು ಸ್ವಾತಂತ್ರ್ಯ ಹೋರಾಟ ಮೂವ್ಮೆಂಟಲ್ಲೂ ಅದು ಎಲ್ಲರಿಗೂ ಒಂದು ಸಂದೇಶ ತಿಲ ತಲುಪ್ಸೋಕ್ಕೂ ಸಹಕಾರಿ ಆಯಿತು. ಸೊ ಇದರಿಂದ ಸ್ವತಂತ್ರ ಹೋರಾಟಗಾರ ಒಬ್ಬ ಗ- ನಮ್ಮ ಗಣೇಶನೇ ಒಂದು ನಮಗೆ ಮುನ್ನೆಲೆಯಾಗಿ ನಿಂತು ವಿಘ್ನ ವಿನಾಶ ವಿನಾಶಕನಾಗಿ ಸ್ವತಂತ್ರ ಹೋರಾಟ ತರ ಸ್ವತಂತ್ರ ತರದಲ್ಲಿ ಮುಂಚೂಣಿಯಲ್ಲಿ ಇದ್ರು ಅಂತ ಹೇಳಕ್ ಬ ಇಷ್ಟಪಡ್ತೀವಿ. ಮತ್ತು ಅದೇ ಥರ ವಿ- ವಿಘ್ನ ವಿನಾಯಕ ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇರ್ತಾನೆ. ಸೊ ಪ್ರತಿ ವರ್ಷ ಏಳಿಗೆ ಕೊಡ್ತಾ ಇರ್ತಾರೆ. ನಮ್ಮ ನಮಸ್ತೆ ಗಣೇಶ ಗ- ಗಣೇಶ ಗೆಳೆಯರ ಬಳಗ ಏನೊಂದು ಚಿಕ್ಕದಾಗಿ ಆರಂಭ ಆಗಿದ್ದು ಇವತ್ತು ಎಂಟನೇ ವರ್ಷ ನಾವು ಅದ್ದೂರಿಯಾಗಿ ಆಚರಿಸ್ತಾ ಇದ್ದೀವಿ. ಅಂದ್ರೆ ಪ್ರತಿ ವರ್ಷ ಅದರಲ್ಲೂ ನಾವು ಅನ್ನ ಸಂತರ್ಪಣೆ ಎಲ್ಲರೂ ಮಾಡ್ತಾರೆ. ಆದ್ರೆ ನಮ್ದು ಬರೀ ಅನ್ನ ಸಂತರ್ಪಣೆ ಅಲ್ಲ, ನಾವು ಬ- ಬಾಳೆ ಎಲೆ ಊಟ ಹಾಕ್ತಾ ಇದೀವಿ. ಬಾಳೆ ಎಲೆ ಊಟ ನಾವು ಹಾಕಿರೋದು ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಮಾದರಿಯಾಗಿದೆ. ಪ್ರತಿಯೊಬ್ಬರು ಇದನ್ನ ಅನುಸರಣೆ ಮಾಡ್ತಾ ಇದ್ದಾರೆ. ಸೊ ಗಣೇಶ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ನಾಡಿನ ಸಮಸ್ತ ಜನತೆಗೆ ಒಳ್ಳೆ ಆಯುಷ್ಯ, ಆರೋಗ್ಯ, ಅಭಿವೃದ್ಧಿ ಇಟ್ಟು ಕಾಪಾಡ್ಲಿ ಅಂತ.
ನಿಮ್ಮ ಹೆಸರು?
ಹರೀಶ್ ಅಂತ.
ಹಾಂ.
ನಮಸ್ತೆ ಗೆಳೆಯರ ಬಳಗದ ಪರವಾಗಿ ನಾನು ಸಣ್ಣ ಅದರೊಳಗೆ ಸೇವಾಕರ್ತ. ಗಣೇಶ ಹಬ್ಬ ಅನ್ನೋದು ಎಲ್ಲ ಗಲ್ಲಿ ಗಲ್ಲಿನೂ ಗಣೇಶನ ಆಚರಿಸ್ಬೇಕು. ಇನ್ನು ಜ ಬಹುಸಂಖ್ಯೆಯಲ್ಲಿ ಗಣೇಶ ಉತ್ಸವವನ್ನು ಚೆನ್ನಾಗಿ ಮಾಡಬೇಕು ಅನ್ನೋದು ಒಂದು ಆಸೆ.
ನಿಮ್ಮ ಹೆಸರು?
ಅಶೋಕ.